ಒಂದೇ ಸಮನೆ ಸುರಿಯುತ್ತಿರುವ ಮಳೆಗೆ ಮಂದಾರಪಲ್ಲಿ ಗ್ರಾಮ ಪೂರ್ತಿಯಾಗಿ ಒದ್ದೆಯಾಗಿತ್ತು. ಆ ಊರಿಗೆ ಸ್ವಲ್ಪ ದೂರದಲ್ಲಿರುವ ಕೆರೆಯ ನೀರಿನ ಮಟ್ಟ ಹೆಚ್ಚಾಗಿ ವೇಗವಾಗಿ ಪ್ರವಹಿಸುತ್ತಾ ಇದ್ದರೆ, ಆ ಕೆರೆಗೆ ಸ್ವಲ್ಪ ಎತ್ತರದಲ್ಲಿರುವ ಮಣ್ಣಿನ ರೋಡಿನಲ್ಲಿ ಅತ್ತೆ ಶಾರದಾ, ಸೊಸೆ Anamika ಬುಟ್ಟಿಗಳನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಊರಿನ ಕಡೆ ನಡೀತಾ ಇರ್ತಾರೆ. ಅತ್ತೆ, ಕೆರೆನ ನೋಡಿದ್ರಾ? ನೋಡಿದೀನಿ ಸೊಸೆ, ಪೂರ್ತಿಯಾಗಿ ತುಂಬಿ ಹೋಗೋದಕ್ಕೆ ಸಿದ್ಧವಾಗಿದೆ. ಪೂರ್ತಿಯಾಗಿ ತುಂಬಿದ್ರೆ ಮಾತ್ರ ನಮ್ಮೂರು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗುತ್ತೆ ಅತ್ತೆ. ನಾವೆಲ್ರೂ ನೆರೆ ಪೀಡಿತರಾಗ್ತೀವಿ. ಪರಿಸ್ಥಿತಿ ನೋಡ್ತಾ ಇದ್ರೆ ಹಾಗೆ ಆಗುತ್ತೆ ಸೊಸೆ. ಈ ವರುಣದೇವ ಒಂದೇ ಸಮನೆ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಸುರಿತಾನೆ ಇದ್ದಾನೆ. ಮತ್ತೆರಡು ದಿನ ಹೀಗೆ ಮಳೆ ಬಂದ್ರೆ ನಮ್ಮೂರು ನೆರೆ ಪೀಡಿತ ಗ್ರಾಮ ಆಗೋದು ಖಾಯಂ. ಅಯ್ಯೋ ಅತ್ತೆ, ಮತ್ತೆ ಎರಡು ದಿನದವರೆಗೆ ಅಗತ್ಯವಿಲ್ಲ. ಮೇಲೆ ಬೀಳ್ತಾ ಇರುವ ಮಳೆ ನೀರು ಈ ಕೆರೆಗೆ ಅಲ್ವಾ ಬಂದು ಸೇರ್ಕೊಳ್ಳೋದು. ಆಗ ಎರಡು ದಿನವಲ್ಲ, ಎರಡು ಗಂಟೆಯಲ್ಲಿ ಊರು ಕಾಣಿಸದ ಹಾಗೆ ಆಗ್ಬಹುದು. ನಿಮ್ಮ ಅಮ್ಮನ್ ಹೊಟ್ಟೆ ಒಡೆಯ ಅಂತಹ ಮಾತಾಡಿ ನನ್ನನ್ನ ಭಯಪಡಿಸ್ಬೇಡ. ಮನೆಗೆ ಹೋಗುತ್ತಲೇ ಮೊದಲು ನಾವು ಯಾವ್ದಾದ್ರೂ ಎತ್ತರವಾದ ಜಾಗಕ್ಕಾಗ್ಲಿ ತಿಳಿದವರ ಮನೆಗಾದ್ರೂ ಹೋಗೋಣ. ಅತ್ತೆ, ನಾವು ಹೋಗಬೇಕಾಗಿದ್ದು ಅವ್ರ ಮನೆಗೆ, ಇವ್ರ ಮನೆಗಲ್ಲ. ಮತ್ತೆ ನಿನ್ ತವ್ರ ಮನೆಗೆ ಹೋಗೋಣ ಸೊಸೆ? ಅಲ್ಲ ಅತ್ತೆ, ಸರ್ಪಂಚ್ ನಾಗೇಂದ್ರನ ಮನೆಗೆ. ಅವನ್ ಮನೆಗೆ ಹೋಗಿ ಏನ್ ಮಾಡೋಣ ಸೊಸೆ? ಅವನ್ ಮನೆ ಕೆಲ್ಸ ನೀನು, ಅಡ್ಗೆ ಕೆಲ್ಸ ನಾನ್ ಮಾಡೋಣ ಅಂತ ಮಾತಾಡಿದ್ಯಾ ಏನು? ಅದಲ್ಲ ಅತ್ತೆ, ನಮ್ಮೂರು ನೆರೆ ಪೀಡಿತ ಗ್ರಾಮ ಆಗ್ಬಾರ್ದು ಅಂತ ಕೆರೆಯ ಪಕ್ಕದಲ್ಲಿ ಎತ್ತರವಾದ ಡ್ಯಾಮ್ ಕಟ್ಟು ಅಂತ ಸರ್ಕಾರ ದುಡ್ಡು ಕೊಟ್ಟಿದೆ ಅಲ್ಲ. ನೀನು ಬಾಯಿ ಮುಚ್ಚು ಸೊಸೆ. ಊರಿನಲ್ಲಿ ಯಾರಿಗೂ ಇಲ್ದಿದ್ದ ಹೋರಾಟ ನಮಗೇನು ಕೇಳು. ನಾವೇನಾದ್ರೂ ಅಂದ್ರೆ ಆ ನಾಗೇಂದ್ರ ಹೊಟ್ಟೆಲಿ ಇಟ್ಕೋತಾನೆ, ಅವಕಾಶ ನೋಡ್ತಾನೆ, ಅವಕಾಶ ಬರ್ತಾನೆ ಕಚ್ಚಿಬಿಡ್ತಾನೆ. ಫಲಿತವಾಗಿ ಹಾವು ಕಚ್ಚಿದವರಾಗ್ತೀವಿ. ಅದಲ್ಲ ಅತ್ತೆ, ನಾವು ಹೀಗೆ ಎಷ್ಟು ದಿನ ಆ ಸರ್ಪಂಚ್ಗೆ ಭಯಪಡ್ತಾ ಬದುಕೋದು ಹೇಳಿ? ಈ ಊರಲ್ಲಿ ಇರ್ತಾ ಇರುವ ವೋಟರ್ಗಳು ಎಲ್ಲ ವಿಷಯ ತಿಳ್ಕೊಂಡು ದುಡ್ಡು ತಗೊಳ್ದೆ ವೋಟ್ ಹಾಕಿದ್ರೆ ಗೆದ್ದ ಸರ್ಪಂಚನನ್ನ ಗಟ್ಟಿಯಾಗಿ ಕೇಳುವ ಅವಕಾಶವಿದೆ. ಆದ್ರೆ ನಾವು ಹಾಗೆ ಮಾಡಿಲ್ವಲ್ಲ. ಮನೇಲಿ ಎಷ್ಟು ಜನ ಇದ್ದೀವಿ ಅಂತ ಹೇಳಿ ದುಡ್ಡು ತಗೊಂಡ್ವಿ, ಓಟ್ ಹಾಕಿದ್ವಿ. ದುಡ್ಡು ತಗೊಂಡು ಓಟ್ ಹಾಕುವ ನಮಗೆ ಊರಿನ ಸರ್ಪಂಚ ನಾಗೇಂದ್ರನನ್ನ ಕೇಳುವ ಹಕ್ಕಾಗ್ಲಿ ಬೈಯುವ ಧೈರ್ಯವಾಗ್ಲಿ ಇಲ್ಲ ಅಂತೀರಾ? ಹೌದು ಸೊಸೆ ಎಂದು ಅತ್ತೆ ಸೊಸೆಯೊಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಅವರನ್ನು ನೋಡಿ ಶಾರದಳ ಗಂಡ ಪ್ರಸಾದು, ಹೀಗೆ ಮಳೆಯಲ್ಲಿ ನಿಂತ್ಕೊಂಡು ಬಾರದೆ ಇದ್ರೆ ಯಾವ್ದಾದ್ರು ಮರದ ಕೆಳಗೆ ಸ್ವಲ್ಪ ಹೊತ್ತು ಇರ್ಬೋದಿತ್ತಲ್ಲ. ನಾನು ಅದೇ ಅಂದ್ರೆ ನಮ್ ಸೊಸೆ ಮಾತ್ರ, ಅತ್ತೆ ಈಗ ಬರ್ತಾ ಇರೋ ಮಳೆ ಸ್ವಲ್ಪ ಹೊತ್ತು ಹೊಯ್ದು ಹೋಗೋದಲ್ಲ, ಎರಡು ಮೂರು ದಿನದಿಂದ ನೋಡ್ತಾನೆ ಇದ್ದೀವಲ್ಲ, ಸ್ವಲ್ಪವೂ ರೆಸ್ಟ್ ಇಲ್ಲದೆ ಬೀಳ್ತಾನೆ ಇದೆ ಅಂತ ಹೇಳಿ ಇಲ್ ನೋಡು ಹೀಗೆ ಕರ್ಕೊಂಬಂದ್ಲು ರೀ ಎಂದು ಶಾರದಾ ಹೇಳುತ್ತಾ ಇರುವಾಗ ಊರಿನಲ್ಲಿ ಕೆಲವು ಜನರು ಶಾರದಳ ಮನೆಗೆ ಬರುತ್ತಾರೆ. Anamika ಅವರನ್ನು ನೋಡಿ, ನಮ್ಮತ್ತೆ ಈಗ್ಲೇ ಪೂರ್ತಿಯಾಗಿ ಒದ್ದೆಯಾಗಿ ಮನೆಗೆ ಬಂದಿದ್ದಾರೆ, ಮತ್ತೆ ನಿಮ್ ಜೊತೆ ಹೊರಗೆ ಬರೋದಕ್ಕೆ ಸಿದ್ಧವಾಗಿಲ್ಲ. ನಿಜಕ್ಕೂ ನಾವು ಬಂದ ವಿಷಯವನ್ನು ಹೇಳಲಿಕ್ಕೆ ಬಿಡಲ್ವಾ ಅಕ್ಕ? ಸರಿ ಹೇಳ್ಕೊಳ್ಳಿ. ಶಾರದಾ ಚಿಕ್ಕಿ ಊರಿಗೆ ದೊಡ್ಡವಳು, ಒಳ್ಳೇದು ಕೆಟ್ಟದ್ದು ತಿಳಿದವಳು. ಹೀಗೆ ಮಳೆ ಬಂದ್ರೆ ಏನಾಗುತ್ತೆ ತಿಳಿದಿಲ್ವಾ ಚಿಕ್ಕಿ? ತಿಳಿದಿದೆ ಮಲ್ಲಿಕಾ.
ಮತ್ತೆ ತಿಳಿದಾಗ ಅದಕ್ಕೆ ಕಾರಣನಾದ ಸರ್ಪಂಚ್ನನ್ನ ಯಾಕೆ ಬಿಟ್ಬಿಡ್ಬೇಕು ಅತ್ತೆ? ಹೇ ಸುಧಾಕರು, ನಾನು ನಿನಗೆ ಸೋದರತ್ತೆ ಆದ್ರಿಂದ ನೀನು ನನ್ನನ್ನ ಬೈತಾ ಇದೀಯೋ? ಮಲ್ಲಿಕಾ ನನ್ನನ್ನ ಪ್ರೇಮದಿಂದ ಚಿಕ್ಕಿ ಅಂತ ಕರಿತಾ ಇದ್ದಾಳೆ, ಆದ್ರಿಂದ ಮಗಳು ಅಂತ ನಾನು ಸಮಾಧಾನದಿಂದ ಎಲ್ಲದಕ್ಕೂ ಉತ್ತರ ಹೇಳ್ತಾ ಇದ್ದೀನಿ. ಈಗ ನಾವು ಹೋಗಿ ಸರ್ಪಂಚನನ್ನ ಕಟ್ಬೇಕಾದ ಡ್ಯಾಮ್ ಬಗ್ಗೆ ಕೇಳು ಅಂತೀಯ ಅಷ್ಟೇನಾ? ಹೌದು ಚಿಕ್ಕಮ್ಮ, ನಮ್ಮ ದುಃಖ ಈಗಲಾದ್ರೂ ನಿಮ್ಗೆ ಅರ್ಥವಾಯ್ತು, ಸಂತೋಷ. ಸರಿ ಬನ್ನಿ, ಎಲ್ಲ ನಾನೇ ಅಲ್ದೆ ಸ್ವಲ್ಪವನ್ನ ನೀವು ಕೂಡ ಕೇಳ್ಬೇಕು ಎಂದು ಹೇಳಿ ಊರಿನವರನ್ನು ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಆ ಊರಿನ ಸರ್ಪಂಚ್ ನಾಗೇಂದ್ರನ ಮನೆಗೆ ಬರುತ್ತಾಳೆ. ನಾಗೇಂದ್ರನ ಹತ್ತಿರ ಕೆಲಸ ಮಾಡ್ತಾ ಇರುವ ಗೋವಿಂದು ಶಾರದಳ ಜೊತೆ ಬಂದ ಊರಿನವರನ್ನು ನೋಡಿ, ನೀವೆಲ್ರೂ ಇಲ್ಲೇ ಇರಿ, ನಾನು ಹೋಗಿ ಸರ್ಪಂಚ್ ಅವರಿಗೆ ಹೇಳ್ಬಿಟ್ಟು ಬರ್ತೀನಿ ಎಂದು ಹೇಳಿ ಗೋವಿಂದ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಹೊರಗೆ ಮಳೆಯಲ್ಲಿ ನೆನೆಯುತ್ತಾ ಇರುತ್ತಾರೆ ಊರಿನವರು. ಸ್ವಲ್ಪ ಹೊತ್ತಿಗೆ ನಾಗೇಂದ್ರ ಬಂದು, ಅರೇ ಶಾರದಾ ಅವರೇ, ಬನ್ನಿ ಬನ್ನಿ, ದೊಡ್ಡವರು ಇಷ್ಟು ಮಳೆನಲ್ಲಿ ಬಂದಿದ್ದೀರಾ, ವಿಷಯ ತಿಳಿಸಿದ್ರೆ ನಾನೇ ಬರ್ತಾ ಇದ್ದೆ ಅಲ್ಲ. ನೀವು ನಮ್ಮ ಮನೆಗೆ ಬರ್ಬೇಕು ಅಂದ್ರು, ನಾವಿರ್ತಾ ಇರುವ ಬೀದಿಗೆ ಬರ್ಬೇಕು ಅಂದ್ರು, ಮತ್ತೆ ಎಲೆಕ್ಷನ್ಸ್ ಬರ್ಬೇಕಲ್ಲ ಸರ್ಪಂಚ್ ಅವರೇ, ಅದಕ್ಕೆ ತುಂಬಾ ಟೈಮ್ ಇದೆ ಅಂತ ನಾವೇ ಬಂದ್ವಿ. ನನ್ ಜೊತೆ ಏನಾದ್ರೂ ನಿಮಗೆ ಮಾತಾಡ್ಬೇಕು ಅಂದ್ಕೊಂಡಾಗ ಅತ್ತೆ ಸೊಸೆಯರಿಬ್ರು ಬಂದಿದ್ರೆ ಸರಿ ಹೋಗ್ತಿತ್ತಲ್ಲ, ಊರಿನವ್ರನ್ನೆಲ್ಲ ಯಾಕೆ ಕರ್ಕೊಂಬಂದ್ರಿ? ತಪ್ಪಾಗಿ ಅರ್ಥ ಮಾಡ್ಕೋತಾ ಇದೀಯಾ ನಾಗೇಂದ್ರ, ನಾನು ಊರಿನವ್ರನ್ನ ನನ್ ಜೊತೆ ಬಾ ಅಂತ ಕರೀಲಿಲ್ಲ, ಮತ್ತೆ ಅವರೇ ನನ್ನ ಹತ್ರ ಬಂದು ನನ್ನನ್ನ ನಿನ್ ಹತ್ರ ಕರ್ಕೊಂಬಂದ್ರು. ಅದು ಸರಿ ಹೊರತು ಮೊದಲು ವಿಷಯ ಹೇಳಿ. ಒಂದೇ ವಿಷಯ, ಊರಿಗೆ ನೆರೆ ಬಾರದಂತೆ ಸರ್ಕಾರ ಡ್ಯಾಮ್ ಕಟ್ಟೋದಿಕ್ಕೆ ಬೇಕಾದ ಬಿಲ್ ಕೊಟ್ಟಿದೆ ಅಲ್ಲ, ಇನ್ನು ಏನಕ್ಕೆ ಕೆಲ್ಸಗಳು ಶುರು ಮಾಡಿಲ್ಲ? ಒಂದು ಕಡೆ ನೋಡಿ ಮಳೆ ಹೇಗೆ ಬರ್ತಾ ಇದೆ, ಹೀಗೆ ಇನ್ನು ಸ್ವಲ್ಪ ಗಂಟೆ ಬಂದ್ರೆ ಪ್ರವಾಹ ಕಿತ್ಕೊಂಡು ಬರುತ್ತೆ, ಆಗ ಊರೇ ಕಾಣಿಸ್ದ ಹಾಗಾಗತ್ತೆ. ಹೌದು ನಾಗೇಂದ್ರಣ್ಣ, ಮಳೆ ಬಂದ್ರೆ ಹೇಗಿರುತ್ತೆ ನಮ್ಮ ಊರಿನ ಪರಿಸ್ಥಿತಿ ಅಂತ ತಿಳಿದುಕೊಳ್ಳದೆ ಹೀಗೆ ನಾಳೆ ನಾಳೆ ಅಂತ ಏಕೆ ಹೇಳ್ತಾ ಇದೀಯಾ? ಇಷ್ಟು ದೂರ ಬಂದಿದೆ ಆದ್ರಿಂದ ನನ್ನನ್ನ ನೀವೆಲ್ಲ ಗಟ್ಟಿಯಾಗಿ ಕೇಳ್ತಾ ಇದ್ದೀರಾ, ಆದ್ರಿಂದ ನಾನು ನಿಜ ಹೇಳ್ತಾ ಇದ್ದೀನಿ ಕೇಳಿ ಎಂದು ನಾಗೇಂದ್ರ ಅನ್ನುತ್ತಲೇ ಶಾರದಾ Anamika ಊರಿನವರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಬಿಲ್ಲು ಬಂದ ಮಾತು ನಿಜವೇ, ಆದರೆ ಅದು ನನ್ನ ಕೈಗಿನ್ನೂ ಬಂದಿಲ್ಲ, ಕಲೆಕ್ಟರ್ ಅವರ ಹತ್ರನೇ ಇದೆ. ನಾನು ಹೇಳಿದ್ದು ನಿಜವೋ ಸುಳ್ಳೋ ಅಂತ ನಿಮಗೆ ತಿಳಿಯೋದಿಕ್ಕೆ ನೀವೆಲ್ಲರೂ ಕಲೆಕ್ಟರ್ ಹತ್ರ ಹೋಗಿ ಕೇಳಿ, ಅವರೇ ನಿಮಗೆ ವಿವರವಾಗಿ ಹೇಳ್ತಾರೆ. ಇದುವರೆಗೂ ಆಡಿದ ಸುಳ್ಳುಗಳು ಸಾಕು ಸರ್ಪಂಚ್ ಅವರೇ. ಕಲೆಕ್ಟರ್ ಆಫೀಸಿಂದ ತಾವು ಆ ದುಡ್ಡನ್ನ ತಗೊಂಡ್ಬಂದಿದ್ದೀರಾ ಅಂತ ನಮಗ್ ಗೊತ್ತು, ಏನು ಮಾಡಿದ್ದೀರಾ ಅಂತ ಕೂಡ ನಮಗ್ ಗೊತ್ತು ಎಂದು Anamika ಹೇಳುತ್ತಲೇ ನಾಗೇಂದ್ರನಿಗೆ ಕೋಪ ಬರುತ್ತೆ. ತಿಳಿದಿದ್ದೆ ಅಲ್ಲ ಅಂದ್ರೆ ಈಗ ಏನ್ ಮಾಡ್ತೀಯಾ? ಸುಮ್ನೆ ಇದ್ರೆ ಬಾಳ ಮಾತಾಡ್ತಾ ಇದೀಯಾ ನೋಡಿ, ನಾನು ಎಂತಹ ಡ್ಯಾಮನ್ನು ಕಟ್ಟಲ್ಲ, ಡ್ಯಾಮ್ ಕಟ್ಟಬೇಕಾಗಿದ್ದ ದುಡ್ಡನ್ನ ನಾನೇ ಉಪಯೋಗಿಸಿದ್ದೀನಿ. ಹೋಗಿ ನಿಮ್ಗೆ ಬೇಕಾದ ಕಡೆ ಹೇಳ್ಕೊಳ್ಳಿ, ಹೋಗಿ ಎಂದು ಗಟ್ಟಿಯಾಗಿ ಬೆದರಿಸುತ್ತಾನೆ. ನಿಮ್ಮನ್ನು ಬಿಡೋದಿಲ್ಲ ಸರ್ಪಂಚ್ ಅವರೇ. ಶಾರದಮ್ಮನವರೇ, ನಿಮ್ ಮುಖ ನೋಡಿ ನಿಮ್ ಸೊಸೆ ಅನಾಮಿಕಳನ್ನ ಬಿಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಏನು ಮಾತನಾಡಿಸದ ಹಾಗೆ ಇಲ್ಲಿಂದ ಕರ್ಕೊಂಡು ಹೋಗಿ ಹೋಗಿ. ನಮ್ಮ ಪ್ರಾಣದ ಜೊತೆ ನಮ್ಮ ಜೀವನದ ಜೊತೆ ಆಟ ಆಡೋ ಹಕ್ಕು ನಿಮ್ಗೆ ಯಾರು ಕೊಟ್ರು? ದುಡ್ಡು ಕೊಟ್ಟು ನಾನೇ ಕೊಂಡ್ಕೊಂಡೆ, ಹೊರಟೋಗಿ. ಏ ಗೋವಿಂದು, ಅಮ್ಮನವರು ಬಿಸಿ ಬಿಸಿಯಾಗಿ ಕೋಳಿ ಕರಿ ಮಾಡಿರ್ತಾರೆ, ಅದನ್ನ ನನ್ನ ರೂಮಿಗೆ ತಗೊಂಬಾರೋ ಎಂದು ಕೋಪದಿಂದ ಅವರೆಲ್ಲರನ್ನು ಕಳಿಸಿ ನಾಗೇಂದ್ರ ಒಳಗೆ ಹೊರಟು ಹೋಗುತ್ತಾನೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಎಲ್ಲರೂ ಅಲ್ಲಿಂದ ಹೊರಟು ಮಳೆಯಲ್ಲಿ ನೆನೆಯುತ್ತಾ ನಾಗೇಂದ್ರನನ್ನು ಬೈಯುತ್ತಾ ಶಾಪನಾರ್ಥಗಳನ್ನು ಹಾಕೊಂಡು ತಮ್ಮ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರೆಲ್ಲರೂ ಅಂದುಕೊಂಡ ಹಾಗೆ ಕೆರೆ ತುಂಬಿ ಹೋಗುತ್ತದೆ. ಪ್ರವಾಹ ಎಲ್ಲ ಒಂದೇ ಸಲಕ್ಕೆ ಊರಿನ ಕಡೆ ಬರುತ್ತದೆ. ಪ್ರವಾಹದ ನೀರಲ್ಲಿ ಊರೆಲ್ಲ ಮುಳುಗಿ ಹೋಗುತ್ತದೆ. ಯಾವ ಆಧಾರವೂ ಇಲ್ಲದೆ ಯಾರಂದ್ರೆ ಅವರು ಕೊಚ್ಕೊಂಡು ಹೋಗ್ತಾ ಇರ್ತಾರೆ, ಸಾಮಾನುಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. Anamika ಬುದ್ಧಿವಂತಿಕೆಯಿಂದ ತನ್ನ ಕುಟುಂಬವನ್ನು ಕಾಪಾಡ್ಕೋತಾಳೆ. ಒಂದು ದಡಕ್ಕೆ ಬರುತ್ತಾರೆ. ಹಾಗೆ ಎರಡು ದಿನ ಕಳೆದು ಹೋಗುತ್ತೆ. ಪ್ರಾಣದಿಂದಿರುವವರು ನೀರಿನಲ್ಲಿ ತೇಲ್ತಾ ಇರ್ತಾರೆ. ಹಾಗೆ ಮಲ್ಲಿಕ ಕೂಡ ನೀರಲ್ಲಿ ತೇಲ್ತಾ ಇರ್ತಾಳೆ. ಹಸುವೆ ಹಸುವೆ, ನನಗ್ ತುಂಬಾ ಹಸಿವೆ ಆಗ್ತಾ ಇದೆ, ಅನ್ನ ಹಾಕಿ ಎಂದು ಅರಚುತ್ತಾ ಇರುತ್ತಾಳೆ. ದಡದಲ್ಲಿರುವ ಸೊಸೆ Anamika ಆ ಮಾತನ್ನು ಕೇಳಿ ಒಂದು ಆಲೋಚನೆ ಮಾಡುತ್ತಾಳೆ. ಅತ್ತೆ, ಪ್ರವಾಹ ಪೀಡಿತರ ಹಸಿವೆ ತೀರ್ಸೋದಿಕ್ಕೆ ನನ್ಗೊಂದು ಆಲೋಚನೆ ಬಂದಿದೆ, ನೀವೇನಂತೀರ ಅತ್ತೆ? ಒಳ್ಳೆ ಕೆಲಸಕ್ಕೆ ಈ ಅತ್ತೆಯ ಅನುಮತಿಯ ಅಗತ್ಯವಿಲ್ಲ ಸೊಸೆ. ಆದ್ರೂ ನಿಂಗೆ ಗೊತ್ತಲ್ಲ, ನಿನ್ ಹಿಂದೆ ನಾನಿರ್ತೀನಿ, ನಿನಗೆ ಎಲ್ಲ ವಿಧದಿಂದ ಸಹಾಯ ಸಹಕಾರ ಕೊಡ್ತೀನಿ. ಗೊತ್ತು ಅತ್ತೆ, ಮತ್ತೆ ಏನಕ್ಕೋ ನಿಮ್ಗೆ ಹೇಳ್ಬೇಕು ಅನ್ಸ್ತು. ಇಷ್ಟಕ್ಕೂ ನಿನಗೆ ಬಂದ ಆಲೋಚನೆ ಏನು ಸೊಸೆ? ನೀರಲ್ಲಿ ತೇಲಿ ಆಡುವ ಹಲಗೆ ಮೇಲೆ ಅಡಿಗೆ ಮಾಡ್ತೀನಿ ಅತ್ತೆ. ನಾನು ಆ ಅಡಿಗೆ ತಕೊಂಡು ಪ್ರವಾಹದಲ್ಲಿ ಸಿಕ್ಕೊಂಡು ಹಸುವೆ ಅಂತ ಅಂತ ಇರೋರ ಹತ್ತಿರಕ್ಕೆ ಹೋಗಿ ಅವರಿಗೆ ಕೊಡ್ಬೇಕು. ಅವರು ನಾವು ತೆಗೆದುಕೊಂಡು ಬಂದ ಅನ್ನ ತಿಂದು ನೀರ್ ಕುಡಿದು ಉಸಿರೆಳ್ಕೊತಾರೆ, ನೆರೆ ಪೀಡನೆಯಿಂದ ಹೊರಗೆ ಬರ್ತಾರೆ. ಅಷ್ಟೇನಾ ಸೊಸೆ? ಹೌದು ಅತ್ತೆ. ಒಳ್ಳೆ ಆಲೋಚನೆ ಸೊಸೆ. ಮಾವಯ್ಯ, ನೀವು ಅವರು ಇಬ್ರು ಹೋಗಿ ಒಂದು ದೋಣಿ ಹಾಕೊಂಡು ಹೋಗಿ ಪ್ರವಾಹದಲ್ಲಿ ಸಿಕ್ಕೊಂಡು ಹಸಿವೆಯಿಂದ ಒದ್ದಾಡ್ತಾ ಇರೋರನ್ನ ಕರ್ಕೊಂಬನ್ನಿ, ಅವರ ಹಸಿವೆ ತೀರ್ಸೋಣ. ಹಾಗೆ ಸೊಸೆ. ಮಗು ರಮೇಶು ಬಾ, ಸೊಸೆ ಹೇಳಿದ್ದು ಕೇಳಿದ್ಯಲ್ಲ, ಪ್ರವಾಹ ಪೀಡಿತರಿಗೆ ನಮ್ಮಷ್ಟು ಸಹಾಯ ಮಾಡಿ ಅವರ ಹಸಿವೆ ತೀರ್ಸೋಣ. ಹಾಗೆ ಅಪ್ಪ ಬನ್ನಿ ಎಂದು ಹೇಳಿ ಒಂದು ಖಾಲಿ ದೋಣಿಯನ್ನು ತೆಗೆದುಕೊಂಡು ಹಾಗೆ ನೀರಿನ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಪ್ರವಾಹದಲ್ಲಿ ಸಿಕ್ಕೊಂಡವರನ್ನ ದೋಣಿಯಲ್ಲಿ ಹಾಕೊಂಡು ಅಡಿಗೆ ಮಾಡ್ತಾ ಇರೋ ಅನಾಮಿಕಳ ಹತ್ರ ಕರ್ಕೊಂಡ್ ಬರ್ತಾರೆ. Anamika ಅಡಿಗೆ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ತೆಗೆದುಕೊಂಡು ಅವರಿಗೆ ಕೊಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ತನಗೆ ತೋಚಿದ ಹಾಗೆ ಊರಿನಲ್ಲಿ ಕೆಲಸ ಮಾಡುತ್ತಾ ಪ್ರವಾಹದಿಂದ ನಮ್ಮನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಎಂದು ತಕ್ಕ ಸಲಹೆ ಸೂಚನೆ ಕೊಡ್ತಾ ಇರ್ತಾಳೆ. ಅದನ್ನು ನೋಡಿ ಒಂದು ದಿನ ಅನಾಮಿಕಳನ್ನೇ ಸರ್ಪಂಚಳಾಗಿ ಆಯ್ಕೆ ಮಾಡುತ್ತಾರೆ. ಇನ್ನು ಆ ನಂತರ ಸೊಸೆ Anamika ಸರ್ಪಂಚ್ ಅನಾಮಿಕಳಾಗಿ ಎಷ್ಟೋ ಒಳ್ಳೆಯ ಕೆಲಸ ಮಾಡುತ್ತಾ ಇರ್ತಾಳೆ ಆ ಊರಿಗೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಮಂದಾರಪಲ್ಲಿ ವಿಲೇಜಲ್ಲಿರುವ ಒಂದು ಚಿಕ್ಕ ಮನೆಯಲ್ಲಿರುತ್ತಿರುವ ಅನಾಮಿಕಳದು ಬಹಳ ಬಡ ಕುಟುಂಬ. ಅವಳ ಗಂಡ ರಮೇಶ್ ಟೌನ್ ಅಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಸಂಪಾದನೆಗೆ ಮತ್ತಷ್ಟು ಸಂಪಾದನೆ ಜೊತೆಯಾದರೆ ಮನೆ ನಡೆಯುತ್ತೆ ಎಂದು ಆಲೋಚನೆ ಮಾಡಿದ್ದಾಳೆ Anamika. ಬಿಸಿಲು ಕಾಲವಾಗಿದ್ದರಿಂದ ನೀರಿನ ಬರ ಆ ಊರಿನಲ್ಲಿ ಇದ್ದಾಗಲೂ ಹಿತ್ತಿಲಿನಲ್ಲಿ ತರಕಾರಿ ಬೆಳೆಯುತ್ತಾ ಅತಿ ಜಾಗ್ರತೆಯಿಂದ ಅವನ್ನು ಕಾಪಾಡಿಕೊಳ್ಳುತ್ತಾ ಅವನ್ನ ಮಾರ್ತಾ ಇರ್ತಾಳೆ. ಹಾಗೆ ಬಂದ ಸಂಪಾದನೆಯಿಂದಲೇ ಅತ್ತೆ ಮಾವ ಶಾರದಾ ಪ್ರಸಾದರ ಜೊತೆ ಮಕ್ಕಳು ಹರೀಶ್ ಭವ್ಯರನ್ನು ಪೋಷಿಸಿಕೊಳ್ಳುತ್ತಾ ಇರ್ತಾಳೆ. ಒಂದು ದಿನ ರಾತ್ರಿ ನಿದ್ದೆ ಬರಲಿಲ್ಲ ಎಂದು Anamika ರಮೇಶ್ ಇಬ್ಬರು ಸೇರಿ ತರಕಾರಿ ಗಿಡಗಳ ಮಧ್ಯೆ ಕೂತ್ಕೊಂಡು ಮಾತಾಡಿಕೊಳ್ತಾ ಇರ್ತಾರೆ. Anamika, ನನ್ನನ್ನು ಕ್ಷಮಿಸ್ತೀಯಲ್ಲ? ನೀವೇನ್ ತಪ್ಪು ಮಾಡಿದೀರಾ ಅಂತ ನಿಮ್ಮನ್ನ ನಾನು ಕ್ಷಮಿಸೋದಿಕ್ಕೆ? ಯಾವ ಕಷ್ಟ ನಷ್ಟವೂ ಬಾರದ ಹಾಗೆ ನಿನ್ನನ್ನು ನೋಡ್ಕೋತೀನಿ ಅಂತ ಪ್ರಮಾಣ ಮಾಡಿದ್ದೆ. ಆದರೆ ನೀನು ಕಷ್ಟ ಪಡ್ತಾ ಇದ್ರೆ, ನೀನು ನಷ್ಟ ಹೋಗ್ತಾ ಇದ್ರೆ ಈ ಎರಡು ಹೊತ್ತು ಅನ್ನ ತಿಂತಾ ಇದ್ವೋ ಇಲ್ವೋ? ಕಷ್ಟ ಅಂತ ನಷ್ಟ ಅಂತ ನೀವ್ ಅಂದ್ಕೋತಾ ಇದ್ದೀರ ರೀ, ಆದ್ರೆ ಇದು ನನ್ನ ಜವಾಬ್ದಾರಿ ಅಂತ ನಾನ್ ಅಂದ್ಕೋತಾ ಇದ್ದೀನಿ. ಅತಿ ಕಡಿಮೆ ಸಂಪಾದನೆಯಿಂದ ಕುಟುಂಬವನ್ನು ಹೇಗೆ ಎಳ್ಕೊಂಬರ್ಬೇಕು ಅರ್ಥವಾಗದೆ ಅಯೋಮಯದಲ್ಲಿರುವ ಗಂಡನಿಗೆ ಅವನು ಕಟ್ಟಿದ ಮೂರು ಗಂಟಿನ ಬಂಧವೇನಾ Anamika? ಹೌದು ರೀ, ಗಂಡ ಹೆಂಡತಿಯರಲ್ಲಿ ಇಬ್ಬರು ಸಮಾನವಾಗಿರ್ಬೇಕು. ಇಬ್ಬರು ಅರ್ಧರ್ಧ. ನಿಮ್ಮದೊಂದು ಕೈಯಾದರೆ ನನ್ನದೊಂದು ಕೈಯಾಗಬೇಕು. ಕಷ್ಟ ಬಂದ್ರೂ ಇಬ್ರದ್ದೇ ರೀ, ನಷ್ಟ ಬಂದ್ರೂ ಇಬ್ರದ್ದೇ, ಸಂತೋಷ ಬಂದ್ರೂ ಇಬ್ರದ್ದು, ಅದೇ ದುಃಖ ಬಂದಾಗ ಕೂಡ ಇಬ್ರದ್ದೇ. ಹೌದು Anamika, ಅದಕ್ಕೆ ನಾನು ಎ ಸಿ ಇರುವ ಸೂಪರ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾ ನಿನ್ನನ್ನು ಮಾತ್ರ ಬಿಸಿಲಿನಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ತಣ್ಣಗೆ ನಾನಿರ್ತಾ ಬಿಸಿಲಿನಲ್ಲಿ ನಿನ್ನನ್ನ ತರಕಾರಿ ಮಾರಿಸ್ತಾ ಇದ್ದೀನಿ. ಹೆಂಡತಿಯಾಗಿ ನಾನು ನಿಮ್ಮಿಂದ ಕೋರ್ಕೊಳ್ಳೋದು ನಾಲ್ಕು ಪ್ರೇಮದ ಮಾತು, ಎರಡು ಅನ್ನದ ತುತ್ತು, ಯಾವತ್ತಿಗೂ ದೂರವಾಗದ ಜೊತೆ ಇದೇ ರೀ ಅಷ್ಟೇ. ನಿನ್ನ ಮನಸ್ಸು ನನಗ್ ಗೊತ್ತಲ್ಲ Anamika ಎಂದು ಆ ಬಡ ಗಂಡ ಹೆಂಡತಿಯರು ಬಹಳ ದಿನದ ನಂತರ ಪ್ರೇಮದಿಂದ ಮಾತನಾಡಿಕೊಳ್ಳುವುದನ್ನು ನೋಡು ಆ ರಾತ್ರಿಗೆ ಕೂಡ ಬೇಗನೆ ಹೋಗಬೇಕು ಅಂತ ಇಲ್ಲ. ಅದಕ್ಕೆ ನಿಧಾನವಾಗಿ ಸಾಗುತ್ತಾ ಹಾಗೆ ಹಾಗೆ ಕಳೆದು ಹೋಗುತ್ತದೆ. ಮಾರನೇ ದಿನ ತರಕಾರಿ ಮಾರಲಿಕ್ಕೆ Anamika ಹೊರಡುತ್ತಾ ಇರ್ತಾಳೆ. ಮಕ್ಕಳೇ, ಮನೆ ಹತ್ರನೇ ಇರ್ಬೇಕು, ಯಾರು ಬಂದು ಕರೆದ್ರು ಕೂಡ ನೀವು ಎಲ್ಲಿಗೂ ಹೋಗ್ಬಾರ್ದು. ತಾತಯ್ಯನ ಅಜ್ಜಿನ ಅಲ್ಲಿ ಕರ್ಕೊಂಡ್ ಹೋಗಿ ಇಲ್ಲಿ ಕರ್ಕೊಂಡ್ ಹೋಗಿ ಅಂತ ಸ್ವಲ್ಪನೂ ಕಷ್ಟ ಕೊಡ್ಬಾರ್ದು, ಸರಿನಾ? ಅಮ್ಮ, ಈ ಬಿಸಿಲಲ್ಲಿ ಮನೆಗಿರ್ಬೇಕು ಅಂದ್ರೆ ಏನೋ ಒಂಥರ ಅಮ್ಮ. ಹೌದು ಅಮ್ಮ, ಕೆಂಡದ ಗುಂಡಿಯಲ್ಲಿದ್ದೀವಮ್ಮ ನಮ್ಮ ಮನೆಯಲ್ಲಿ. ಅದಕ್ಕೆ ನಾನು ತಾತನ ಕರ್ಕೊಂಡು ಯಾವ್ದಾದ್ರು ಮರದ ಹತ್ರಕ್ಕೆ ಹೋಗ್ತೀನಮ್ಮ. ಆ ಮರದ ನೆರಳಲ್ಲಿ ತಣ್ಣಗಿರ್ತೀವಿ. ನಾನೇನೋ ಆಡ್ಕೊಂತ ಇರ್ತೀನಿ. ತಾತಯ್ಯ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ, ಸ್ವಲ್ಪ ಹೊತ್ತು ಮಲಗಿರ್ತಾರೆ. ನಾನೇನೋ ಅಜ್ಜಿನ ಕರ್ಕೊಂಡು ನನ್ ಸ್ಕೂಲ್ ಹತ್ರ ಹೋಗ್ತೀನಮ್ಮ, ಅಲ್ಲಿ ತುಂಬಾ ತಣ್ಣಗಿರುತ್ತೆ, ಸಾಯಂಕಾಲದವರೆಗೂ ಅಲ್ಲೇ ಇರ್ತೀನಿ. ಅಲ್ಲಿರುವ ಗೊಂಬೆಗಳ ಜೊತೆ ಆಡ್ಕೋತೀನಿ. ಅಜ್ಜಿ ಏನು ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೋತಾಳೆ.
ಎಲ್ಲಿಗೂ ಹೋಗ್ಬೇಡಿ ಮಕ್ಕಳೇ, ಬಿಸಿಲು ಗಾಳಿ ತುಂಬಾ ಬರ್ತಾ ಇದೆ. ನೀವು ಹಾಗೆ ಹೊರಗೆ ಹೋದ್ರೆ ಅಂದ್ರೆ ಬಿಸಿಲು ಗಾಳಿ ಬೀಸುತ್ತೆ. ಏನೂ ಆಗಲ್ಲಮ್ಮ, ಹಾಗೆ ಹೋಗಿ ಒಂದು ಮರದ ಕೆಳಗೆ ಕೂತ್ಕೋತೀವಿ ಅಂತ ಹೇಳ್ತಾ ಇದ್ವಿಲ್ಲ. ಬಿಸಿಲು ಗಾಳಿ ಅಲ್ಲ, ಯಾವ ಏಟು ಬೀಳದ ಹಾಗೆ ನಾನ್ ನೋಡ್ಕೋತೀವಿ ಅಮ್ಮ. ಬೇಡ ಮಕ್ಕಳೇ, ಈ ಬಿಸಿಲಿಗೆ ಮಕ್ಕಳಾದ ನೀವು ತಡ್ಕೊಳ್ಳಾರ್ರಿ. ವಯಸ್ಸಾದ ಅಜ್ಜಿ ತಾತ ಕೂಡ ತಡ್ಕೊಳ್ಳಾರಲ್ಲಪ್ಪ. ಅವರಿಗೆ ಬಿಸಿಲು ಗಾಳಿ ಬಂದ್ರೆ ಅವರು ಮಂಚ ಹಿಡಿತಾರೆ. ಆಮೇಲೆ ಏನಾದ್ರೂ ನಡಿಬಾರದು ನಡೆದ್ರೆ ಎಲ್ರೂ ಕೂತ್ಕೊಂಡು ಅಳಬೇಕು. ನನ್ ಮಾತು ಕೇಳಿ ಮಕ್ಕಳೇ, ನನ್ ಮಾತು ಕೇಳಿ ನೀವು ಮನೆ ಹತ್ರನೇ ಇರಿ. ಅಂದ್ರೆ ನಾನು ಅಣ್ಣಯ್ಯ ನಿನ್ ಜೊತೆಗೆ ಬರ್ತೀವಿ, ಇಬ್ರು ಸೇರಿ ತರಕಾರಿ ಮಾರಾಟ ಮಾಡ್ತೀವಿ. ಅಮ್ಮ, ಇದು ಸರಿನಾ ನಿಂಗೆ? ಸರಿ ಮಕ್ಕಳೇ, ಮನೆ ಹತ್ರ ಇರಿ ಅಂತ ಎಷ್ಟು ಹೇಳಿದ್ರು ನೀವೇನು ಕೇಳಿಸ್ಕೊತಾ ಇಲ್ವಲ್ಲ. ಸರಿ ಬನ್ನಿ ನನ್ ಜೊತೆ, ಬಿಸಿಲು ಹೊಡೆಯುತ್ತೆ ಅಂತ ಎಲ್ಲಂತಿರೋ ಅಲ್ಲೇ ಇಳಿಸ್ತೀನಿ ಎಂದು ತಳ್ಳುಗಾಡಿಯ ಮೇಲೆ ಮಕ್ಕಳನ್ನು ಕೂರಿಸಿಕೊಂಡು ಅವರ ಸುತ್ತಲೂ ಎಲ್ಲ ತರದ ತರಕಾರಿಗಳನ್ನು ಜೋಡಿಸಿಕೊಳ್ಳುತ್ತಾಳೆ Anamika. ತಾತಯ್ಯ, ನಾನು ತಂಗಿ ಅಮ್ಮನ್ ಜೊತೆಗೆ ತರಕಾರಿ ಮಾರೋದಕ್ಕೆ ಹೋಗ್ತಾ ಇದ್ದೀವಿ. ನೀನು ಅಜ್ಜಿ ಮನೆ ಹತ್ರ ಜಾಗೃತಿಯಾಗಿರಿ. ಹೊರಗೆ ಬಿಸಿಲು ವಿಪರೀತವಾಗಿದೆ ಮಕ್ಕಳೇ, ನನ್ ಮಾತು ಕೇಳಿ ಮನೆ ಹತ್ರನೇ ಇರೋಣ ಬನ್ನಿ. ಕತೆ ಹೇಳ್ತೀನಿ, ವಿಷಯ ಹೇಳ್ತೀನಿ. ಅಷ್ಟೇ ಅಲ್ಲದೆ ಬಿಸಿಲು ತಣ್ಣಗಾದ ಮೇಲೆ ನಾವು ಬ್ಯಾಟು ಬಾಲ್ ಆದ್ರೂ ಕಳ್ಳ ಪೊಲೀಸ್ ಆದ್ರೂ ಆಡೋಣ. ನೀನ್ ಈಗ ಹೀಗೆ ಹೇಳ್ತೀಯಾ? ಬಿಸಿಲು ಕಡಿಮೆ ಆದ ಮೇಲೆ ಆಡೋಣ ತಾತಯ್ಯ ಅಂದ್ರೆ ಮೈಯಲ್ಲಿ ಸಹನೆ ಇಲ್ಲ ಮಕ್ಕಳೇ ಅಂತ ಕೂತ್ಕೋತೀಯ ತಾತ. ನೀನು ಯಾವಾಗ್ಲೂ ಹೀಗೆ, ನಿನ್ ಮಾತನ್ನ ನಂಬೋಕಾಗಲ್ಲ. ಸರಿ ಕಣೆ ಮೊಮ್ಮಗನೇ, ತಾತ ಹಿಂಗೆ ಸಹನೆ ಇಲ್ದಿದ್ರೆ ನಾನಿದ್ದೀನಲ್ಲ, ಬನ್ನಿ ಕತೆ ಹೇಳ್ತೀನಿ, ನಿಮ್ ಜೊತೆ ಆಟ ಕೂಡ ಆಡ್ತೀನಿ ಹೊರತು ಅಮ್ಮನ್ ಜೊತೆ ಹೋಗ್ಬೇಡಿ. ಬಿಸಿಲು ತುಂಬಾ ಜಾಸ್ತಿ ಇದೆ ಕಣೋ. ಎಲ್ಲ ತುಚ್ ಮೊಣಕಾಲು ನೋವು ಅಂತ ನೀನ್ ಯಾವಾಗ್ಲೂ ತಪ್ಪಿಸ್ಕೊಳ್ತಾನೆ ಇರ್ತೀಯ, ನಮ್ ಜೊತೆ ಆಟನೇ ಆಡಲ್ಲ. ಅತ್ತೆ ಮಾವಯ್ಯ, ಮಕ್ಳು ಏನ್ ಹೇಳಿದ್ರು ಕೇಳಿಸ್ಕೊತಾ ಇಲ್ವಲ್ಲ. ಈ ದಿನ ನಾನು ನನ್ ಜೊತೆ ಕರ್ಕೊಂಡ್ ಹೋಗಿ ತಿರುಗುತ್ತಾ ಅವ್ರನ್ ಕೂಡ ತಿರುಗಿಸ್ತೀನಿ ಬಿಡಿ. ಆಗಲಾದ್ರೂ ಅವ್ರಿಗೆ ಅರ್ಥವಾಗುತ್ತೆ ಬಿಸಿಲು, ಆ ಬಿಸಿಲು ಏಟಿನ ಬಗ್ಗೆ. ಅದಲ್ವೇ, ದಾರುಣವಾದ ಬಿಸಿಲಿಗೆ ದೊಡ್ಡವರೇ ಒದ್ದಾಡ್ತಾ ಇದ್ರೆ ಇನ್ನು ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೋ ಆಲೋಚಿಸು. ನಮ್ಗೇನು ಆಗಲ್ಲ, ಬಿಸಿಲಾಗಿದೆ ಅಂದ್ರೆ ನಮ್ಮ ಸೂಪರ್ ಮ್ಯಾನ್ ಬಂದು ನಮ್ಗೆ ನೆರಳು ಕೊಡ್ತಾನೆ. ಅತ್ತೆ ಮಾವಯ್ಯ, ನಾವು ಎಷ್ಟು ಹೇಳಿದ್ರು ಇವ್ರು ಕೇಳಿಸ್ಕೊತಾ ಇಲ್ಲ. ಕರ್ಕೊಂಡು ಹೋಗ್ತೀನಿ ಬಿಡಿ, ನೀವು ಮಾತ್ರ ಮನೆಯಲ್ಲಿ ಜಾಗೃತಿಯಾಗಿರಿ. ಸರಿ ಕಣೆ ಸೊಸೆ, ಎಲ್ಲಿ ನೆರಳಿದ್ರೆ ಅಲ್ಲೇ ಗಾಡಿ ಇಟ್ಕೊಂಡು ತರಕಾರಿ ಮಾರ್ತಾ ಇರು, ಇಲ್ಲ ಅಂದ್ರೆ ಮಕ್ಕಳು. ಹಾಗೆ ಅತ್ತೆ, ನಾನು ಜಾಗೃತಿಯಾಗಿ ನೋಡ್ಕೋತೀನಿ ಬಿಡಿ. ಇರೇ ಸೊಸೆ, ನಾನು ಕೂಡ ಬರ್ತೀನಿ. ನೀನು ತರಕಾರಿ ಮಾರ್ಕೋತಾ ಇದ್ರೆ ನಾನು ಮಕ್ಕಳು ನೋಡ್ಕೋತಾ ಇರ್ತೀನಿ ಕಣೆ ಎಂದು ಶಾರದಾ ಹೇಳುತ್ತಲೇ Anamika ಳಿಗೆ ಕೋಪ ಬರುತ್ತೆ.
ಮಾವಯ್ಯ, ನೀವು ಕೂಡ ಬನ್ನಿ, ರೋಡಲ್ಲಿ ನಾನು ತರಕಾರಿ ಮಾರಾಟ ಮಾಡ್ತಾ ಇರ್ತೀನಿ, ನೀವು ಹರೀಶನ್ ಜೊತೆ ಅತ್ತೆ ಭವ್ಯನ ಜೊತೆ ಆಡ್ಕೋತಾ ಇರಿ ಎಂದು ಹೇಳುತ್ತಲೇ ಪ್ರಸಾದ್ ಶಾರದರಿಗೆ ಏನು ಮಾತನಾಡದೆ ಸೊಸೆ ಅನಾಮಿಕಳಿಗೆ ಕೋಪ ಬಂದಿದೆ ಎಂದು ಅರ್ಥ ಮಾಡಿಕೊಂಡು ಮೌನವಾಗಿರ್ತಾರೆ. Anamika ಮಕ್ಕಳು ಕೂತ್ಕೊಂಡ ತರಕಾರಿ ಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಹೀಗೆ ಒಂದೆರಡು ದಿನ ಕಳೆಯುತ್ತದೆ. ಒಂದು ದಿನ ತರಕಾರಿ ಗಿಡಗಳ ಮಧ್ಯೆ ನಿಂತ್ಕೊಂಡು ಮಕ್ಕಳ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ Anamika. ಆಗಲೇ ಅಲ್ಲಿಗೆ ಅತ್ತೆ ಶಾರದಾ ಬರುತ್ತಾಳೆ. ಏನೇ ಸೊಸೆ, ಏನೋ ಪರಧ್ಯಾನದಿಂದ ಕಾಣಿಸ್ತಾ ಇದೀಯಾ, ಏನಾಯ್ತು? ದಿನವೂ ಮಕ್ಕಳನ್ನ ಕರ್ಕೊಂಡೋಗಿ ನೋಡ್ತಾ ಇರೋದ್ರಿಂದ ಸರಿಯಾಗಿ ತರಕಾರಿ ಮಾರಾಟ ಮಾಡಲಾಗದೆ ಹೋಗ್ತಾ ಇದ್ದೀನತ್ತೆ. ಹೀಗೆ ಇನ್ನೊಂದೆರಡು ದಿನ ನಡೆದ್ರೆ ಖರ್ಚಿಗಾಗಿ ದುಡ್ಡೇನು ಹುಟ್ಟೋದಿಲ್ಲ. ಮತ್ತೆ ಏನ್ ಮಾಡ್ತೀಯೇ? ಇವ್ರು ಮನೆ ಹತ್ರ ಇರಿ ಅಂದ್ರೆ ಇರಲ್ಲ ಅಂತ ಇದ್ದಾರೆ. ಮನೆಯಲ್ಲಿ ಒಂದೇ ಬಿಸಿಲು, ಆ ಬಿಸಿಲಿಗಿಂತ ಹೊರಗಡೆ ಬರುವ ಬಿಸಿಲೇ ನಯ ಅಂತಾರೆ. ಮನೆ ತಣ್ಣಗಿದ್ರೆ ಹೊರತು ಮನೆಯೊಳಗೆ ಇರೋದಿಲ್ಲ ಸೊಸೆ. ಮನೆ ತಣ್ಣಗಿರ್ಬೇಕು ಅಂದ್ರೆ ಎ ಸಿ ಬೇಕು. ಇನ್ನೊಂದು ಫ್ಯಾನ್ ತಗೊಳೋದಕ್ಕೆ ದುಡ್ಡಿಲ್ದಿದ್ರೆ ನಾವು ಕಷ್ಟಪಡ್ತಾ ಇದೀವಿ. ಇನ್ನು ಎ ಸಿ ಎಲ್ಲಿಂದ ತಗೊಂಬರ್ತೀವಿ ಅತ್ತೆ, ನೀವೇ ಹೇಳಿ. ನನಗೆ ಒಂದು ಆಲೋಚನೆ ಬಂದಿದೆ ಸೊಸೆ, ಆ ಆಲೋಚನೆ ಏನು ಹೇಳು ಅಂತೀಯಾ? ಏನು ಅತ್ತೆ ಅದು? ಗೋಣಿ ಚೀಲನ ನೆನೆಸ್ಬಿಟ್ಟು ಮನೆ ಮೇಲೆ ಹಾಕೋಣ. ಆವಾಗವಾಗ ನೀರ್ ಹಾಕಿದ್ರೆ ಸ್ವಲ್ಪ ನೀರು ಬಿಸಿಲನ್ನು ಹಿಡಿದುಕೊಂಡು ತಣ್ಣಗಾಗ್ತಾ ಇರುತ್ತೆ. ಆಗ ಮಕ್ಕಳು ಮನೇಲೇ ಇರ್ತಾರಲ್ಲ. ಅಷ್ಟು ನೀರು ನಮ್ಮ ಹತ್ರ ಎಲ್ಲಿದೆ ಅತ್ತೆ? ಬಜಾರ್ನಲ್ಲಿ ಹತ್ರ ಬರುವ ಸ್ವಲ್ಪ ನೀರನ್ನೇ ನಾವು ಕುಡಿಬೇಕು. ಆ ಗಿಡಗಳಿಗೆ ಕೂಡ ಆ ನೀರನ್ನೇ ಕುಡಿಸ್ಬೇಕಲ್ವಾ? ಆಗಲೇ ಅಲ್ವಾ ಆ ಗಿಡ ಬದುಕುತ್ತಾ ನಮಗೆ ಸ್ವಲ್ಪ ತರಕಾರಿ ಕೊಟ್ಟು ನಮ್ಮನ್ನ ಬದುಕಿಸ್ತಾ ಇದ್ದಾವೆ. ಏನೇನಾದ್ರೂ ಈ ಬಿಸಿಲು ಕಾಲ ಎಷ್ಟೋ ಸಮಸ್ಯೆಗಳನ್ನು ತಗೊಂಬರ್ತಾ ಇದೆ. ಎಲ್ಲದಕ್ಕೂ ಉತ್ತರ ಹೇಗ್ ಹೇಳ್ತೀಯೋ ಏನೋ ಸೊಸೆ. ಒಂದು ಮಾತ್ರ ನಿಜ, ಮಕ್ಕಳು ಮನೆ ಹತ್ರ ಇರ್ಬೇಕು ಅಂದ್ರೆ ಖಚಿತವಾಗಿ ನಮ್ಮ ಮನೆ ಮಾತ್ರ ತಣ್ಣಗೆ ಇರ್ಲೇಬೇಕು. ಆಗ್ಲೇ ಮಕ್ಕಳು ಇಲ್ಲೇ ಇರ್ತಾರೆ, ಇಲ್ಲ ಅಂದ್ರೆ ನಿನಗೆ ಕಷ್ಟ ತಪ್ಪಲ್ಲ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಆಲೋಚಿಸಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಆಲೋಚನೆ ಮಾಡುತ್ತಾ ತರಕಾರಿ ಗಿಡಗಳ ಹತ್ತಿರ ತಣ್ಣಗಿರುವ ನೆಲವನ್ನು ನೋಡುತ್ತಾಳೆ. ಬೆಳಿಗ್ಗೆ ನೀರ್ ಹಾಕಿದ್ರೆ ಇದುವರೆಗೂ ಒದ್ದೆಯಾಗಿದೆ, ತಣ್ಣಗಿದೆ. ಅಂದ್ರೆ ತರಕಾರಿ ಗಿಡಕ್ಕೆ ಹಾಕಿದ ನೀರು ನಿಧಾನವಾಗಿ ಭೂಮಿಯೊಳಗೆ ಹೋಗುತ್ತಿದ್ದ ಹಾಗೆ ನೆಲ ತಣ್ಣಗೆ ಒದ್ದೆಯಾಗಿರುತ್ತೆ ಅನ್ನೋ ಮಾತು. ತರಕಾರಿ ಗಿಡಗಳು ಕೂಡ ಹಸಿರಾಗಿ ಇದೆ, ಇದೇನೋ ಚೆನ್ನಾಗಿದೆ ಎಂದು ಅಂದುಕೊಂಡ ಅನಾಮಿಕಳಿಗೆ ಒಂದು ದೊಡ್ಡ ಆಲೋಚನೆ ಬರುತ್ತೆ. ತಡ ಮಾಡದೆ ಮಾರ್ಕೆಟ್ಗೆ ಹೋಗಿ ಪಾಟ್ಗಳನ್ನು ತೆಗೆದುಕೊಂಡು ಬಂದು ಅವುಗಳಲ್ಲಿ ತರಕಾರಿ ಬೀಜಗಳು, ಕೆಲವು ಪೊದೆಗಳು ಇಟ್ಟು ಏಣಿ ಹಾಕಿಕೊಂಡು ಮನೆಯ ಮೇಲೆ ಇಡುತ್ತಾಳೆ. ಆ ಗಿಡಗಳಿಗೆ ನೀರು ಹಾಕುತ್ತಾ ಇರುತ್ತಾಳೆ. ಸೊಸೆ ಏನು ಮಾಡುತ್ತಾಳೋ ಅತ್ತೆ ಮಾವಂದಿರು ಶಾರದಾ ಪ್ರಸಾದರಿಗೆ ಅರ್ಥವಾಗುವುದಿಲ್ಲ. ತಮ್ಮ ಮಮ್ಮಿ ಏನು ಮಾಡ್ತಾಳೋ ಅಂತ ಹಾಗೆ ನೋಡುತ್ತಾ ಇರುವ ಮಕ್ಕಳು ಹರೀಶ್ ಭವ್ಯರಿಗೆ ಕೂಡ ಏನೂ ಅರ್ಥವಾಗುವುದಿಲ್ಲ. Anamika ಗಿಡಗಳಿಗೆ ನೀರು ಹಾಕಿ ಕೆಳಗಿಳಿಯುತ್ತಾಳೆ.
ಹುಚ್ಚೇನಾದ್ರೂ ಹಿಡಿತಾನೆ ನಿಂಗೆ? ಮನೆ ಮೇಲೆ ತರಕಾರಿ ಗಿಡಗಳೇನು, ಅಲ್ಲಿ ನೀರು ಹಾಕ್ತಾ ಇದೀಯ ಯಾಕೆ? ಹೌದಮ್ಮ ಸೊಸೆ, ನೀರಿನ ಸಮಸ್ಯೆ ಅಂತ್ಯಾ, ಹೀಗೆ ನೀರನ್ನು ಸುರಿತಾ ಇದೀಯಾ? ಏನಾಯ್ತು ಮಮ್ಮಿ, ನೀನೇನಕ್ಕೆ ಇಂತಹ ಕೆಲಸ ಮಾಡ್ತಾ ಇದೀಯಾ? ಎಲ್ಲರೂ ಸ್ವಲ್ಪ ದಿನ ತಾಳ್ಮೆಯಿಂದಿರಿ, ಆಗ ನಿಮಗೆ ಅರ್ಥವಾಗತ್ತೆ. ಅದು ನಾನು ಹೇಳೋದಲ್ಲ ಅನ್ನೋ ಮಾತು ಎಂದು ಹೇಳುತ್ತಲೇ ಎಲ್ಲರಿಗೂ ಅಯೋಮಯವಾಗಿರುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮನೆಯ ಮೇಲೆ ತರಕಾರಿ ಗಿಡಗಳು ಬರುತ್ತದೆ. ದಿನವೂ Anamika ಅವುಗಳಿಗೆ ನೀರು ಹಾಕುತ್ತಾ ಇರುವುದರಿಂದ ಗಿಡಗಳು ಹಸಿರಾಗಿರುತ್ತದೆ. ಆ ಮನೆಯನ್ನು ತಣ್ಣಗಿರಿಸುತ್ತದೆ. ಮನೆ ತಣ್ಣಗಿರುವುದರಿಂದ ಮಕ್ಕಳ ಸಂತೋಷ ಅಷ್ಟಿಷ್ಟಲ್ಲ. ಅಮ್ಮ, ಈಗ ಮನೆ ಎಷ್ಟು ತಣ್ಣಗಿದೆ ಗೊತ್ತಾ? ಹೀಗೆ ಫ್ಯಾನ್ ಹಾಕ್ತಲೇ ಹಾಗೆ ತಣ್ಣಗೆ ಗಾಳಿ ಬರುತ್ತಮ್ಮ, ಎಷ್ಟೋ ಹಾಯಾಗನ್ಸುತ್ತೆ. ಅದು ಅಲ್ಲದೆ ಈಗ ನಮ್ಮನೆ ತರಕಾರಿ ಮನೆ ಆಗೋಯ್ತು ಅಮ್ಮ. ಇಲ್ಲೋಡು, ನೀವೀಗ ಎಷ್ಟು ಬಿಸಿಲಾದ್ರೂ ಕೂಡ ಮನೆ ಹತ್ರ ಸಂತೋಷವಾಗಿರ್ಬೇಕು ಅಂತ ನಿಮ್ಮಮ್ಮ, ಅದೇ ನನ್ ಸೊಸೆ ಏರ್ಪಾಟು ಮಾಡಿದ ತರಕಾರಿ ಮನೆ ಇದು. ಈಗ್ಲಾದ್ರೂ ಮನೆ ಹತ್ರನೇ ಇರಿ. ನೀವು, ನಾನು, ತಾತಯ್ಯ ಎಲ್ರೂ ಸೇರಿ ಹಾಯಾಗಿ ಮನೇಲೇ ಆಡ್ಕೊಳ್ಳೋಣ. ಏನಂತೀರ ಮಕ್ಕಳೇ? ಅಮ್ಮ ನಮಗಾಗಿ ಕೂಲಾಗಿರುವ ವೆಜಿಟೇಬಲ್ ಮನೆ ಕಟ್ಟಿದ್ದಾಳೆ, ಆದ್ರಿಂದ ಖಚಿತವಾಗಿ ನಾವು ಮನೆ ಹತ್ರನೇ ಇರ್ತೀವಿ ಅಜ್ಜಿ, ನಿಮ್ ಜೊತೆನೆ ಆಡ್ಕೋತೀವಿ. ಹೌದು ಅಜ್ಜಿ, ಇನ್ಮೇಲಿಂದ ನಾವು ಹಗಲೆಲ್ಲ ತಂಟೆ ಮಾಡ್ತಾ ಆಡ್ಕೋಬಹುದು, ರಾತ್ರಿ ಹೊತ್ತೇನು ಪ್ರಶಾಂತವಾಗಿ ಮಲಗಬಹುದು ಎಂದು ಮಕ್ಕಳು ಸಂತೋಷ ಪಡುತ್ತಾ ಇದ್ದರೆ Anamika, ಶಾರದಾ, ಪ್ರಸಾದ್, ರಮೇಶರು ಎಲ್ಲರೂ ಆನಂದ ಪಡುತ್ತಾರೆ. ಇನ್ನು Anamika ಚೆನ್ನಾಗಿ ತರಕಾರಿ ಮಾರುತ್ತಾ ಗಂಡನಿಗೆ ಸಹಾಯವಾಗಿರುತ್ತಾ ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.